ಹಲೋ ಗೈಸ್, ಬರ್ರಿ ಆ ಟ್ರಿಕ್ ಯಾವುದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ಯು ಸಿ ಪರ್ಚೇಸ್ ಅಂತ ಹೊಡೀರಿ, ಆಮೇಲೆ ಬೈ ಯು ಸಿ ಅಂತ ಹೊಡೀರಿ. ಆಮೇಲೆ ಯು ಸಿ ಹಾಕ್ಕೊಂಡಾದ್ಮೇಲೆ ಬ್ಯಾಕ್ ಬರ್ರಿ. ಆಮೇಲೆ ಬ್ಯಾಕ್ ಬರ್ರಿ. ಬ್ಯಾಕ್ ಬಂದಾದಮೇಲೆ ನಿಮ್ಮ ಪ್ಲೇಸ್ಟೋರ್ ಓಪನ್ ಮಾಡಿ. ಪ್ಲೇಸ್ಟೋರ್ ಓಪನ್ ಮಾಡಿದ್ಮೇಲೆ ನಿಮ್ದು ಇಲ್ಲಿ ಐಕಾನ್ ಕಾಣ್ತಾ ಇದೆಯಲ್ಲ, ಈ ನಂದು ಎ ಅಂತ ಕಾಣ್ತಾ ಇದೆಯಲ್ಲ, ಆ ಟೈಪ್ ನಿಮ್ಮದು ಏನಾದರೂ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಕೆಳಗಡೆ ಹೆಲ್ಪ್ ಆ್ಯಂಡ್ ಫೀಡ್ಬ್ಯಾಕ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಫಸ್ಟು ಅಂತ ಇದೆ ಅಲ್ಲ, request your Google payment refund ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಬರ್ತೈತೆ, ಕಂಟಿನ್ಯೂ ಅಂತ ಹೊಡ್ಕೊಳ್ಳಿ. ಆಮೇಲೆ ಇನ್ನೊಂದು ಸರಿ ನಿಮ್ಮದು ಯಾವ ಅಕೌಂಟು ಪೇ ಮಾಡೋ ಮುಂದೆ ಕೊಟ್ಟಿರ್ತೀರಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಂ, ನೀವು ಪೇಮೆಂಟ್ ಮಾಡಿರ್ತಾರಲ್ಲ ಆ ಪೇಮೆಂಟು ಇಲ್ಲಿ ಬಂದಿರ್ತೈತಿ. ನೀವು ಬೈ ಮಿಸ್ಟೇಕ್ ಅಂತಂದು ಅದನ್ನ ಹಾಕಬೇಕು. ಅದನ್ನ ಹಾಕ್ಬಿಟ್ಟು ಮತ್ತೆ ನೀವು ಇನ್ನು ಕಂಟಿನ್ಯೂ ಅಂತ ಕೊಟ್ಕೊಂಡು ಕಂಟಿನ್ಯೂ ಕೊಡಬೇಕು. ಅದು ನಿಮ್ಮದು ಕಂಟಿನ್ಯೂ ಅಂತ ಕೊಟ್ಟು ಜಿಮೇಲಿಗೆ ಜಿಮೇಲ್ ಅಕೌಂಟಿಗೆ ಹೋಗಬೇಕು. ನಂದು ನೋಡಿಲ್ಲಿ ಎರಡು ಸರಿ ನಾನು ಇದು ಮಾಡ್ಕೊಂಡಿದ್ದೀನಿ, ಇಲ್ಲಿದೆ ನೋಡಿ. ಈ ಟೈಪ್ ಬರುತ್ತೆ ನಿಮ್ಮದು ಕೂಡ. ಇಲ್ಲಿ ನೋಡಿ ಬಂದಿದೆ, ಮೇಲೆ ನೋಡಿ six hundred U C unknown cash Battleground Mobile India for Google Pay order placed. ನನಗಿದು ನಾ ಹಾಕ್ಕೊಂಡಿದ್ದು ಒಳ್ಳೆ ಪೀಸ್ ನನಗೆ ರಿಟರ್ನ್ ಆಗಿದೆ. ನಾ ಇದೇ ಥರ ಎರಡು ಸರಿ ಹಾಕ್ಕೊಂಡಿದ್ದೀನಿ ಗೈಸ್. ಬರ್ರಿ, ಇದೊಂದು ಆಯಿತಾ, ಇದು ಒಂದು ನೋಡಿರಿ, ಇಲ್ಲಿ ಐನೂರ ಎಪ್ಪತ್ತಿದೆ ಇಲ್ಲಿ ಮೇಲೆ, ಅದು ಕೂಡ ನನಗೆ ರೀಫಂಡ್ ಆಗಿದೆ. ಇಲ್ಲಿ ನೋಡಿರಿ, ಏಳ್ನೂರ ಐವತ್ತು ರೂಪಾಯಿ ರೀಫಂಡ್ ಆಗಿದೆ ನನಗೆ. ಇದೇ ಥರ ನೀವು ಎಷ್ಟು ಬೇಕಾದಷ್ಟು ಮಾಡ್ಕೋಬೋದು ಗೈಸ್. Welcome. ಇದೇ ಥರ ಟ್ರಿಕ್ಕಿಗೋಸ್ಕರ ಫಾಲೋ ಮಾಡ್ಕೊಳ್ಳಿ. ಬಾಯ್.